ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಸಿ ಎನ್ ದುರ್ಗಾ ಹೋಬಳಿ ಜಟ್ಟಿ ಅಗ್ರಹಾರ ಗ್ರಾಮದಲ್ಲಿ ಎತ್ತಿನಹೊಳೆ ಯೋಜನೆಗೆ ಭೂಸ್ವಾಧೀನ ಪಡಿಸಿಕೊಂಡ ಜಮೀನಿನ ರೈತರಿಗೆ ಭೂ ಪರಿಹಾರ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ರಾಜ್ಯದ ಗೃಹ ಸಚಿವರು ತುಮಕೂರು ಜಿಲ್ಲೆಯ ಉಸ್ತುವಾರಿಗಳು ಆಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭಾಗವಹಿಸಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಸ್ತುತ ನೂರ ಅರವತ್ನಾಲ್ಕು ಕೋಟಿ ಮೊತ್ತದ ಕಾಮಗಾರಿ ನಡೀತಾ ಇದ್ದು, ಹೆಚ್ಚಿನದಾಗಿ ಮುಖ್ಯಮಂತ್ರಿ ನಿಧಿಯಿಂದ ಐವತ್ತು ಕೋಟಿ ಅನುದಾನವನ್ನ ತಂದಿದ್ದು ಕೊರಟಗೆರೆ ಕ್ಷೇತ್ರವನ್ನ ಇನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸ್ತೀನಿ ಅಂತ ಹೇಳಿದ್ರು. ಹಾಗೂ ಇನ್ನು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ಸರ್ಕಾರಿ ಅಧಿಕಾರಿಗಳು ಭಾಗವಹಿಸಿದ್ರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಪಂಚಾಯಿತಿ ಅಧಿಕಾರಿ ಮತ್ತು ಸದಸ್ಯರುಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಜಿ ಅಶ್ವಥ, ತುಮಕೂರು.
ಕುಡಿಯುವ ನೀರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದರಲ್ಲೂ ಕೂಡ ಕೋಲಾರ, ಚಿಕ್ಕಬಳ್ಳಾಪುರ, ಒಂದು ಭಾಗ ತುಮಕೂರು, ಸುಮಾರು ಎರಡು ಸಾವಿರ ಅಡಿ ಭೂಮಿಗೆ ಬೋರನ್ನು ಕೊರೆದ್ರೂ ಕೂಡ ಒಂದಿಂಚು ಒಂದೂವರೆ ಇಂಚು ನೀರು ಸಿಗ್ತಾ ಇದೆ ಅಂತ ಪರಿಸ್ಥಿತಿಗೆ ಹೋಗಿದ್ದೇವೆ. ಕೋಲಾರ ಜಿಲ್ಲೆಯಲ್ಲಿ ಜನ ಊರು ಬಿಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇರ್ತಕ್ಕಂಥ ಊರಿಗೆ ಯಾರು ಸಂಬಂಧ ಮಾಡೋದಿಲ್ಲ, ಯಾರು ಹೆಣ್ಣು ಕೊಡೋದಿಲ್ಲ, ಹೆಣ್ಣು ತಗೊಂಡೋಗ್ಬೋದಷ್ಟೇ, ಆದರೆ ಕೊಡೋದಿಲ್ಲ. ಅಂಥ ಪರಿಸ್ಥಿತಿಗೆ ನಾವು ತಲುಪಿದ್ದೇವೆ. ಹಾಗಾಗಿ ಕುಡಿಯೋ ನೀರಿಗೆ ಒಂದು ಯೋಜನೆಯನ್ನು ಮಾಡಬೇಕು ಅಂತೇಳಿ ಬಹಳ ಹೋರಾಟಗಳು ನಡೆಯಿತು. ಅನೇಕ ಜನ ಅದರಲ್ಲಿ ಮುಂಚೂಣಿಯಲ್ಲಿದ್ದರು. ನಮ್ಮ ವೀರಪ್ಪ ಮೊಯ್ಲಿಯವರು, ನಮ್ಮ ಕೆ ಎಚ್ ಮುನಿಯಪ್ಪನವರು ಮತ್ತು ಅನೇಕ ಜನ ಶಾಸಕರುಗಳು, ಸಂಸದರು, ಇವರೆಲ್ಲರೂ ಕೂಡ ಹೋರಾಟವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಂದು ಯೋಜನೆಯನ್ನ ಮಾಡಿ ಈ ಮೂರ್ನಾಲ್ಕು ಜಿಲ್ಲೆಗಳಿಗೆ ಕುಡಿಯುವ ನೀರಿಗೆ, ನೀರಾವರಿಗಲ್ಲ, ಕುಡಿಯುವ ನೀರಿಗೆ ನಾವು ಯೋಜನೆಯನ್ನ ಮಾಡಬೇಕು ಅಂತ ಹೇಳಿ ಸಕಲೇಶ್ವರದ ಹತ್ರ ಏನು ಎತ್ತಿನ ಹೊಳೆ ಅಂತೇಳಿ ಒಂದು ಸಣ್ಣ ಹೊಳೆ, ಅದು ಮಳೆಗಾಲದಲ್ಲಿ ಸುಮಾರು ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಅದರಿಂದ ಲಭ್ಯ ಆಗುತ್ತೆ. ಆ ನೀರನ್ನ ಘಟ್ಟದ ಮೇಲೆ ಲಿಫ್ಟ್ ಮಾಡಬೇಕು. ಸುಮಾರು ಮುನ್ನೂರು ಅಡಿ ಆ ನೀರನ್ನು ಕೆಳಗಡೆ ಸಕ ಒಂದು ಸಭೆ ಕರೆದು ಸ್ಥಿತಿಗತಿ ಏನಿದೆ ಅಂತ ಹೇಳಿ ನಾವು ಮಾಡುವಾಗ ಬಹುಶಃ ಮುಂದಿನ ಜೂನ್ ಅಥವಾ ಜುಲೈ ಮುಂದಿನ ಮಳೆಗಾಲಕ್ಕೆ ತುಮಕೂರಿಗೆ ನೀರು ಬರ್ತಕ್ಕಂಥ ರೀತಿಯಲ್ಲಿ ಎಲ್ಲ ನಮ್ಮ ಇಂಜಿನಿಯರ್ಗಳು ತಿಳಿಸಿದ್ದಾರೆ. ನಾವು ಈ ಯೋಜನೆ ಮುಂದಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಇನ್ನೂ ಒಂದಿಷ್ಟು ಕೆಲಸ ಆದರೆ ಮುಂದೆ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಹೋಗುತ್ತೆ. ನಮ್ಮ ಕ್ಷೇತ್ರದಲ್ಲಿ ಬೈರ್ಗೊಂಡ್ಲು ಅಂತ ಇದೆ ಕೋಲಾರ ಹೋಬಳಿನಲ್ಲಿ. ಆ ಬೈರ್ಗೊಂಡ್ಲಿನಲ್ಲಿ ಒರಿಜಿನಲ್ ಪ್ಲಾನಿನ ಪ್ರಕಾರ ಐದು ಸಾವಿರ ಎಕರೆ ಭೂಮಿಯಲ್ಲಿ ಐದು ಟಿ ಎಂ ಸಿ ನೀರನ್ನು ನಿಲ್ಲಿಸ್ಕೊಳ್ಬೇಕು. ಕೆ ಆರ್ ಎಸ್ ಡ್ಯಾಮ್ ಎಷ್ಟು ದೊಡ್ಡದಾಗಿದೆಯೋ ಅಷ್ಟೇ ದೊಡ್ಡದಾಗಿ ನಮ್ಮೂರಿನಲ್ಲಿ ನೀರು ನಿಲ್ತಕ್ಕಂಥ ಒಂದು ದೊಡ್ಡ ಯೋಜನೆ. ಲ್ಯಾಂಡ್ ಅಕ್ವಿಸಿಷನ್ ಆಯಿತು. ನಾವು ಆ ಬಫರ್ ಡ್ಯಾಮನ್ನು ಕಟ್ಟೋದಕ್ಕೆ ಹಣನೂ ಮಂಜೂರಾಯಿತು, ಟೆಂಡರ್ ಆಯಿತು, ಇನ್ನೇನು ಕೆಲಸ ಪ್ರಾರಂಭ ಮಾಡಬೇಕು. ಆ ಸಂದರ್ಭದಲ್ಲಿ ರಾಜಕಾರಣ ಬಂತು. ಯಾರು ಯಶಸ್ಸನ್ನು ಕಾಣಬೇಕೋ ಜನ ಯಶಸ್ಸನ್ನು ಕಾಣಬೇಕು, ಯಾರು ಮುಖಂಡರಲ್ಲ. ನಾನು ಈ ಕ್ಷೇತ್ರದ ಶಾಸಕನಾಗಿ ಶಾಶ್ವತವಾಗಿ ನೂರು ವರ್ಷ ಇರೋದಿಲ್ಲ, ಆದರೆ ನಾವು ಮಾಡಿದ ಕೆಲಸ ಜನಸಂ ಜನಪರವಾಗಿರುವ ಕೆಲಸ ಉಳೀತದೆ. ಆ ಐದು ಸಾವಿರ ಎಕರೆ ಭೂಮಿನಲ್ಲಿ ಅರ್ಧ ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ಎರಡೂವರೆ ಸಾವಿರ ಎಕರೆ, ನಮ್ದು ಎರಡೂವರೆ ಸಾವಿರ ಎಕರೆ. ಐದು ಸಾವಿರ ಎಕರೆ ಭೂಮಿಯಲ್ಲಿ ನೀರು ನಿಂತಿದ್ದೇ ಆಗಿದ್ರೆ ನಮ್ಮ ಇಡೀ ಕ್ಷೇತ್ರದಲ್ಲಿ ಮೂರು ನಾಲ್ಕು ಹೋಬಳಿಯಲ್ಲಿ ಶಾಶ್ವತವಾಗಿ ನೀರು ನಮಗೆ ಭೂಮಿಯಲ್ಲಿ ನಮಗೆ ಸಿಗ್ತಾ ಇತ್ತು. ರಾಜಕಾರಣ ಯಾರೋ ಹೇಳಿದ್ರು ನಮ್ಮ ರೈತರಿಗೆ, ನೀವು ಕೊಡಬೇಡ್ರ ಜಮೀನ. ನಾನು ಬಹಳ ಪ್ರಯತ್ನ ಮಾಡಿದೆ, ಮೂರ್ನಾಲ್ಕು ಸಾರಿ ಮೀಟಿಂಗ್ಗಳು ಮಾಡಿದೆ, ರೈತರನ್ನ ಕರ್ಸಿ ಮೀಟಿಂಗ್ ಮಾಡಿದೆ, ಮುಖಂಡರನ್ನ ಕರ್ಸಿ ಮೀಟಿಂಗ್ ಮಾಡಿದೆ, ಅಂದಿನ ಡಿ ಸಿ ಅವ್ರು ಕರೆದು ಮೀಟಿಂಗ್ ಮಾಡಿದ್ರು. ನಮ್ಮ ರೈತರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟರು, ಅದು ಒಪ್ಪಲಿಲ್ಲ. ನಾನು ಹೇಳಿದೆ, ಆಯ್ತಪ್ಪ ನಿಮಗೆ ಫೋರ್ಸ್ ಮಾಡಕ್ ಹೋಗಲ್ಲ, ನಾನು ನಾನು ನಿಮಗೆ ಒತ್ತಾಯ ಮಾಡಿ ನಾನು ಮಾಡುವಂಥದ್ದು ಏನಿಲ್ಲ, ಏನು ನಮ್ಮ ಮನೆಗೆ ನಮ್ಮ ಜಮೀನಿಗೆ ನೀರು ಬಿಟ್ಕೊಳಕ್ ಹೋಗಲ್ಲ ನಾನು, ನಿಮ್ಮಿಷ್ಟ ಅಂತೇಳಿ ಬಿಟ್ಬಿಟ್ಟೆ. ಈಗ ಹೊಸದಾಗಿ ಯೋಜನೆಯನ್ನು ಬದಲಾಯಿಸಿದ್ರು. ನಮಗೆ ಒಂದು ತೊಟ್ಟು ನೀರು ನಮ್ಮ ಕ್ಷೇತ್ರದಲ್ಲಿ ನಿಲ್ಲೋದಿಲ್ಲ.
ದೊಡ್ಡಬಳ್ಳಾಪುರದಲ್ಲಿ ಎರಡು ಬಫರ್ ಡ್ಯಾಮ್ ಮಾಡಿ ಒಂದೊಂದು ಟಿ ಎಂ ಸಿ, ಅರ್ಧ ಟಿ ಎಂ ಸಿ ಮುಂದಕ್ಕೆ ಹಾಕೊಂಡು ಹೊರಟೋದ್ರು. ಲಾಸ್ ಯಾಗಾಗಿ ಯಾರಿಗಾಗಿದ್ದು? ಲಾಸು ನಮ್ಮ ಕ್ಷೇತ್ರದ ಜನಕ್ಕೆ, ರೈತರಿಗೆ ಲಾಸ್ ಆಯ್ತು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.